ಮಾತಿಗೆ ಮಟ್ಟಿ ಸಾಕಿನ ಕರ್ಕನಹಳ್ಳಿ ಗ್ರಾಮ ಜೊತೆ ಕಾಪಾಡ್ರಿ ಈಗ ಕೆಬ್ಬಣ ಕಾಯ್ದೆ ಯಾವತ್ತು ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಕಲಾ ಬಂದಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ ಸಲ್ಲಿಸಿ ಇವತ್ತಿನ ದಿವಸ ಬೀರೋನ ಈ ಕೆರಕನಳ್ಳಿ ಗ್ರಾಮದೊಳಗೆ ಡೊಳ್ಳಿನ ಪದ ಹೆಂಗ್ ನಡೆದಪ್ಪ ಅಂತ ಕೇಳಿದ್ರು ಆ ಚಂದ ನಡೆದಪ್ಪ ನಾವೇನು ಮಾತಾಡಿದೆವು ಬಾಲೆಚಂದ ನಡೆದವಾ ಏನು ಮಾತಾಡಿದ್ರು ವಿಷಯ ಬಂದು ಏನು ಪ್ರತಿಪಾದನೆ ಮಾಡಿದ್ರ ಅನ್ನುವಂತ ತಮ್ಮೆಲ್ಲರಿಗೂ ತಿಳಿದಿರತಕ್ಕಂತ ಮಾತಾಯಿತಿ ಹೌದಪ್ಪ ಹೌದ ಐತಿ ಯಾಕಂತ ಕೇಳ್ರೆ ಅದಕ್ಕೆ ರಶಿಕ ನಾಡಿದವನ ಮಾತು ಸಚಿವ ದಹಿಸಿ ರಶಿಕ ನಿಲ್ಲದವನ ಮಾತು ಕಿವಿಗಳಿಗೆ ಕಪ್ಪುರ ಅದು ಕಪ್ಪು ಊಟ ಹೇಳಾರ ಆಗ್ಯದ ಅನ್ನುವಂತ ಮಾತನ್ನ ಹೇಳಿದ್ನಿ ಅದಕ್ಕೆ ವಿಷಯ ಮಾತಾಡಿದ್ರೆ ನೀವೆಲ್ಲಾರಿ ಕೇಳಿರಿ ಜಗತ್ತಿನೊಳಗೆ ಹೆಣ್ಣು ಹಚ್ಚೋ ಏನು ಗಂಡ ಹಚ್ಚೋ ವಿಷಯ ನಡೆದ್ರ ನಮ್ಮ ಅಪ್ಪ ನಿಂದ ನಮ್ಮ ಅಪ್ಪ ಹುಟ್ಟದ ದಾರುಕ ಮುನಿಗಳ ಶ್ರಾಪದಿಂದ ನಮ್ಮ ಅಂತಂದ್ರೆ ಹೆಣಕಾಚಾರ್ಯರು ಯಾವ ಕೊಲ್ಲಿ ಪಕ್ಕಿ ಸೋಮೇಶ್ವರ ಲಿಂಗದೊಳಗೆ ಹುಟ್ಟಿ ಬಂದಾರ ಹಿಂಗ ನಮ್ಮ ಅಪ್ಪ ನಮ್ಮ ಅಪ್ಪ ಹುಟ್ಟಾರ ನಿಮ್ಮ ಹೌದು ನಿಮ್ಮ ಯಾರು ಹುಟ್ಟಾರ I'm the what mother! The

ಇವರಿಗೆ ಗಣ್ಮಕ್ಳಿಂದ ಗಣ ಹುಟ್ಟು ನಿಂತ ಅದ್ರಲ್ಲಿ ಕೆಪಾಸಿಟಿ ಆಯ್ತಾ ಒಂದು ಮಾತ ನಿಮ್ಮ ಹೆಣ್ಣಿನಿಂದ

ನಿಮ್ಮ ಅಪ್ಪ ಜಮನಾಗ ನೀರು ಬಾಳ ಪುಂಡ ಅಲ್ಲ ನಿಮ್ಮ ಅಪ್ಪ ಶ್ರೇಷ್ಠ ಹರಿದಿರ್ತಕ್ಕಂತ ತಾಯಿಗೆ ಕಡ್ಲಿ ಕಷ್ಟ್ರ ನಿಮ್ಮ ಅಪ್ಪ ಹ್ಯಾಂಗ ಶ್ರೇಷ್ಠ ಹ್ಯಾಂಗ ಶ್ರೇಷ್ಠ ಬೇಕಾ ಇನ್ನೊಂದು ಮಾತು ಹೇಳಿದ್ರೆ ನೀವ್ ಎಲ್ಲಾರಿ ಕೇಳಿರಿ ನಿಮ್ಮ ಅವಾಗ ಎಲ್ಲಾ ಮುತ್ತೈತನ ಚಾಜ್ ಕೊಟ್ಟವ ನಮ್ಮ ಅಪ್ಪ ಜೋರ್ ಕರ್ತ ಮುತ್ತೈತನ ಇರ್ಲಿಲ್ಲಪ್ಪ ಅಂತಂದ್ರ ನಿಮ್ಮ ಅವ್ ಬೋರ್ಡ್ ಇಲ್ಲಾರು ಬಸ್ ಇತ್ತಂಗ್ ಹೇಳಿದ್ರೆ ನೀವ್ ಎಲ್ಲಾರಿ ಕೇಳಿರಿ ಹಾಕ್ರಿ ನಿನ್ಗೊಂದು ಮಾತು ಕೇಳ್ತೀನಿ ಪುಡ್ಲಿಕ್ಕ ನೀವು ಮಾತೆಲಕ್ಕೆ ಸರಳದ ಕಾರ್ಯ ಮಾಡಿ ತೋರಿಸೋದು ಬಹಳ ಕಠಿಣ ಅದ ಹೇಳಿದ್ರೆ ನೀವು ಎಲ್ಲಾನು ನಮ್ಮ ಅಪ್ಪ ಕೊಟ್ಟನೆ ಅಂತ ಹೇಳ್ರಿ ಎ ಹುಚ್ಚೋಗಳ ನಿಮಗೆ ಒಂದು ಮಾತೆ ಹೇಳ್ತೀನಿ ನಿಮ್ಮ ಅಪ್ಪಗಳಿಗೆ ನಮ್ಮ ಅಪ್ಪ ಪಾಟ ಕುಡಿಸರೆ ಎಲ್ಲಿ ಗೊತ್ತುದನು ಎಲ್ಲಪ್ಪ ಸೌದತ್ತಿ ಕುಡಿದ ಕೈಯಗ ಬಡಿಹ

ಜಗತ್ತಿನೊಳಗ ತಾಯಿ ಭಾಳ ಹೆಚ್ಚಿನ ಕೆಳದ ಬಿರು ಅರ್ಣ್ಣ ಹೌದು ಹೆಂಗಂತ ಕೇಳಿದ್ರ ಇವ್ರ ಅಪವಾದ ಕೆಲಸ ಹೆಂಗೆ ಬೀರು ಇವ್ರ ಅಪವಾದ ಕೆಲಸ ತಮ್ಮ ಕೈಲೇ ನೀಗ್ಲಾರ ಒಟ್ಟಕ್ಕೆ ನಮ್ಮವ್ವನ ಸೀರೆ ಉಟ್ಕೊಂಡು ಬಂದಾರ ಇವರು ನಮ್ಮ ಮೌನ ಸೀರೆ ಉಟ್ಕೊಂಡು ಬಂದು ಏನ್ ಮಾಡ್ಯಾರ ಬೇಕಾರ ಬಸ್ಲಾ ಸುರ ಅಂತ ಹೇಳಿ ಸಾಕ್ಷತ್ ಪರಮಾತ್ಮನ ಕೈಲಿ ಪಡ್ಕೊಂಡ್ ಬಂದ ಅವಾಗ ಏನ್ ಮಾಡ್ದ ಬಸ್ಮಾಸುರ ಈ ಪಟ್ಟಿರ್ತಕ್ಕಂಥ ವರ ತಗೊಂಡು ಆ ಪಾರ್ವತಿ ದೇವಿ ಪಡಿಬೇಕಂತ ಪರಮಾತ್ಮನ ಮ್ಯಾಗ ಪಟ್ಟಿರ್ತಕ್ಕಂಥ ಮ್ಯಾಗ ಏನ್ ಕೆ ಉರಿ ಅಸ್ತಿ ಇಡಲ ದೇವಿ ಮ್ಯಾಗ ಮನಸ್ ಮಾಡ್ದ ಬಸ್ಮಾಸುರ ಬಸ್ಮಾಸುರ ಪಾರ್ವತಿಲಿ ಪಡಿಬೇಕಂತೇಳಿ ಪಟ್ಟಿರ್ತಕ್ಕಂಥ ಶಿವನ ಮ್ಯಾಗ ಏನಪ್ಪ ಅಂತೇಳಿ ಅವಾಗ ಶಿವ ಹಿಂಗ ನಾರೇ ವರ ಕೊಟ್ಟಿ ನೀನ್ ನನ್ ವರ ನನಗೆ ತಿರುಮಂತ್ರ ಆಗೈತಿ ಹೆಂಗ್ ಮಾಡ್ಬೇಕಂದ್ರ ಅವಾಗ ವಿಷ್ಣು ಏನ್ ಮಾಡ್ದತಿ ಕೇಳಿದ್ರ ಮೊಯ್ನಿ ರೂಪ ತೊಟ್ಟು ಬಂದ ಹೆಣ್ಣಿನ ರೂಪ ತೊಟ್ಟು ಸೀರಿ ಉಟ್ಕೊಂಡು ಬಂದ ಯಾವಾಗ ನರ್ತನ ಮಾಡ್ಲಕ್ಕಂತ ಕಾಣ್ ಕಾಣ್ ಒತ್ತಿ ಎಲ್ಲಿಗ ಬಂತು ಸಂಗಾಯ ಅಂದಕ್ರ ಟಂಕಿನ ಮಟ್ಟ ಬಂತ ಎದಿ ಮಟ್ಟ ಬಂತ ತೆಲಿ ಮಟ್ಟ ಬಂತು ಹಿಂಗ ತೆಲಿ

ಇವರ ಹಂತಕ kapasity ಇಲ್ಲ ಹೊಡಿಬೇಕಾದರೂ ನಮ್ಮ ಅವನ್ ಸಿರಿನೇ উড়ಬೇಕು ಹೌದು ಇನ್ನೊಂದು ಮಾತು ಬಿರುಣಾ ಏನಾತ್ರಿ ಈ ಸತ್ಯ ನನ್ನಪ್ಪ ಗುರು ವೀರದೇವರಿಗೆ ಸದರ ಬರಬೇಕಾಗಿತ್ತು ಅಪ್ಪ ತಂದ್ರಾ ಗುರುಗಳ ಈ ಸತ್ಯ ಸದರ ಬರಬೇಕಾಗಿತ್ತು ನಮ್ಮ ಅವನ್ ಸಿರಿಗೆ ಬರ್ತೈತಿ ನಿಮ್ಮ ಅಪ್ಪನ ಜೊತ್ರಾಗಿ ಬರ್ಬೇಕಾಗಿತ್ತು ಯಾಕೆ ಬರಲಿಲ್ಲ ಯಾಕ ಬರಲಿಲ್ಲ ಸೋಮೆಯೂರ ಧಾರೋ ಇವರು ಯಾ ತತ್ತಕೆ ಜಗತ್ತಿನೊಳಗೆ ಹೆಣ್ಣೆ ಹೆಚ್ಚೈತಿ ಹೆಣ್ಣಿನಿಂದ ಒಂದು ಮಾತು ಹೇಳ್ತೀನಿ ಬಿರುಣ್ಣ ಹಾ ಯಾರು ಹೇಳವರಂದ್ರಿ ಮಾಡಿ ಹೇಳತೆ ಕೇಳ್ದ್ರು ಬಿರುಣ್ಣ ತನ್ನ ಗಂಡಿಗೆ ದೊಡ್ಡಡಿಗೆ ಪುಟ್ಟ ಕುಡಿಸ್ಕೊಂಡು ವೈಸಿ ಮನೆ ಕರ್ಕೊಂಡು ಬಟ್ಟದ ಗಂಡನ ಆಶೆ ಈಡೇರಿಸ್ಬೇಕಂತ ಹೇಳಿ ಹಾ ಯಾರು ಆ ಹೋಗುವಂತ ಟೈಮರ್ ಗೆ ಏನೈತಂತೆ ಆ ಗಂಡನ ಅಪ್ಪ ಮಾಡುವಂತ ಮಾಂಡಕ ಋಷಿಗೆ ಮಂಡಗಾಲು ಬಡದ್ ಬಿಡ್ತು ಅವಾಗ ಮಾಂಡಕ ಋಷಿ ಏನ್ ಮಾಡ್ದಂತ ಕೇಳಿದ್ರ ಆ ಅನಲಾ ದೇವಿ ಗಂಡಗ ಶ್ರಾಪ ಕೊಟ್ಟ ಬಿಟ್ಟ ಏನು ಕೊಟ್ಟಂತ ಕೇಳಿದ್ರ ಸೂರ್ಯ ಹೊಂದದ್ರಾಗ ನಿನ್ನ ಗಂಡನ ಪ್ರಾಣ ಚಿತ್ರಾಗಿ ಬೀಳಂತೆ ಶ್ರಾಪ ಕೊಟ್ಟ ಬಿಟ್ಟ ಅವಾಗ ಅನಲಾ ದೇವಿ ವಿಚಾರ ಮಾಡ್ತಾಳ ನನ್ನ ಗಂಡನ ಜೀವ ಹೋಯ್ತಂದ್ರ ನನ್ನ ಮುತ್ತೈತನ ಹೋಗ್ತದ ಬಾತ ತಿಳ್ಕೊಂಡು ಸೂರ್ಯನ ಮೇಲೆ ಆಗಿ ನಿಂದಿರ್ತಾಳ ನಾಸ್ಕರೇ ಹೆಣ್ಣು ಮಗಳು ಪತಿ

ನಾವೊಂದು ಮಾತು ಹೇಳ್ತೀನಿ ಕೇಳಿ ಯಾನು ನಮ್ಮ ಮನೆ ಒಂದು ಎಮ್ಮೆ ಅದ ಅದು ನಮ್ಮ ಅಪ್ಪ ಬರೋದ್ರ ಫಟ ಫಟ ಕಾಲ್ ಹಿಡಿತದ ಅಕಸ್ಮಾತ್ ನಮ್ಮ ಅವ್ವ ಬಂದ್ರ ಸುಮ್ ಸಭಾದಲ್ಲಿ ಹಿಡ್ತದ ಇದ್ರಾಗ ಯಾರು ಹೇಳ್ತೀನಿ ಕೇರ ಜಗತ್ತಿನೊಳಗ ಹೆಣ್ಣನ್ನು ಅಂತ ಹೇಳಿದ್ರು ನಮ್ಮ ಅಪ್ಪ ಪರಮಾತ್ಮ ಜಗತ್ತಿಗೆ ಅಣ್ಣ ಮಟ್ಟವದಲ್ಲ ನಮ್ಮ ಅಪ್ಪನಿಕ್ಕಿಂತ ಹೆಚ್ಚಿಗೆ ನೀವೇ ಹಾಕಿರಿ ಓದಿ ಕೇಳ್ತಾನ ಅಲ್ಲ ನಿಮ್ಮ ಅಪ್ಪ ಹೆಚ್ಚಿಗೆದ್ರ ಗಂಗಾ ದೇವಿಗೆ ಹಾಕಿ ತೆಲೆಯಾಗಿ ಇಟ್ಕೊಂಡು ಕೊಟ್ಟ ತೊಡಿ ಮ್ಯಾಗ ಪಾರ್ವತ ದೇವಿನ ಇಟ್ಕೊಂಡು ಕೊಡ್ತಾನ ಹೆಚ್ಚಿಗೆಲ್ಲ ಅಂತ ತೆಲೆ ಮ್ಯಾಗ ಇಟ್ಕೊಂಡು ಕೂತಿರ್ಬೇಕಲ್ಲ ಓಪಿಕಲ್ಲಿ ಇಟ್ಕೊಂಡು ತಿಳಿಕಿಲ್ಲ ನಿನಗ ಯಾಕೆ ಇಟ್ಕೊಂಡ್ರಿ ಅಪ್ಪ ಕಲ್ಲರೆ ಒಂದು ದೊಡ್ಡ ಕಲ್ಲರೆ ಕೊಡ್ರಿ ಅತ್ತೆ ನೀ ದೊಡ್ಡ ಗುರಬಳ ಸಿಸಬಾಕಳದಿರಿ ಹ್ಯಾಂಗ್ ಅಲ್ಲ ಅತ್ತ ಮಾತನ ಮಾಪನೆ ಹೆಚ್ಚತನ ತೆಲಿ ಮೇರೆ ಗಂಗಾ ದೇವಿ ಗಿಟ್ಕೊಂಡ್ ಕೂತಾನ ಯಾಕೆ ಇಟ್ಕೊಂಡ್ರಿ ನಮ್ಮವನ ನಮ್ಮವನ ಯಾಕೆ ತೆಲೆ ಇಟ್ಕೊಂಡ್ರಿ ಹೇಡಿ ಹಾ ಬಳೆ ತಗದಿರಲೆ ಕಲ್ಲಾದಿ ಇವರು ಅಜಲ್ಪುರ ಭಾಗಮಗ ಅತ್ತೆ ಹವಾರಿ ಹಾ ನಮ್ಮಕಡೆ ಬಂದಲ್ಲ ಪುಂಡೆ ಕಣ್ಣದ ಬಂಗಿನೇ ಅದಕ್ಕೆ ಇರ್ಲಿ ಜಗತ್ತಿನೊಳಗ ಹೆಣ್ಣನ್ನುವಂತ ಬಾಳ ಹೆಚ್ಚಿಗೆ ಅದಾಳ್ಬಿರೋಣ ಹೆಂಗತಿ ಕೇಳಿದ್ರೆ ಒಂದೇ ಮಾತು ನಿಮಗೆ ಎಲ್ಲರಿಗೆ ತಿಳಿಯುವಾಗ ಅತ್ತಿರ ಋಷಿ ಮಾಡಿದ ಅನುಸೂಯ ದೇವಿ ಅಕ್ಕಿನ ಪತಿವರ್ತ ತರ್ಮ ಪರೀಕ್ಷೆ ಮಾಡ್ಲಿಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಡಿ ಅಕ್ಕಿನ ಪತಿವರ್ತ ತರ್ಮ ಪರೀಕ್ಷೆ ಮಾಡ್ಲಿಕ್ಕೆ ಬಂದ್ರು ಮನೆ ಮುಂದೆ ಭಿಕ್ಷಾ ಅಂತ ಹೇಳಿ ಭಿಕ್ಷೆ ಬೇಡದ್ರು ಬಂದು ಅವಾಗ ಏನ್ ಮಾಡ್ದ ಅನುಸೂಯ ದೇವಿ ನಿಮ್ಮ ಮೂರು

ಯಾಕತ್ತ ಕೇಳಿದ್ರ ಜಗತ್ತಿನೊಳಗ ಒಂದ್ ಮಾತ್ ಹೇಳದೈತಿ ತಂದಿ ಸತ್ರ ಮಕ್ಕಳ ಪರದೇಶ ಆಗಲಿ ಬೀರು ತಂದಿ ಸತ್ರ ಮಕ್ಕಳ ಪರದೇಶ ಆಗಿಲ್ಲ ಅದೇ ಜೋರ ಕರ್ತ ತಾಯಿ ಸತ್ರ ಅಂದ್ರೆ ಮಕ್ಕಳ ಪರದೇಶ ಅಂತ ಇದು ಮೊದಲು ತಲೆ ಆಗಿಟ್ಕೋನಿ ಯಾಕತ್ತ ಕೇಳ್ರ ತಂದಿ ಸತ್ತಪ್ಪ ಅಂತಂದ್ರೆ ಮಕ್ಕಳು ಯಾಕ ಪರದೇಶ ಆಗಲ್ಲ ಅಂದ್ರ ಮಗ ಮತ್ತೊಂದು ಮಾಡ್ಕೊಂಡು ಮತ್ತ ಜೀವನ ಮಾಡ್ತಾನೆ ಕರಿ ಆದ್ರ ತಾಯಿ ಸತ್ರ ಅಂದ್ರ ಏನ್ ಮಾಡ್ತಾ ತಂದಿ ಸತ್ತ ತಾಯಿ ಉಳ್ದವ್ರ ಮತ್ತೊಬ್ಬ